ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುಲದೇವರನ್ನು ಪೂಜಿಸುವುದು ಹೇಗೆ ಹಾಗೂ ಕುಲದೇವರ ಪೂಜೆಯಲ್ಲಿ ಪಾಲಿಸಬೇಕಾದ ನಿಯಮಗಳಾದರೂ ಏನು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಕುಲದೇವರನ್ನು ಪೂಜಿಸುವುದು ಹೇಗೆ ಹಾಗೂ ಕುಲದೇವರ ಪೂಜೆಯಲ್ಲಿ ಪಾಲಿಸಬೇಕಾದ ನಿಯಮಗಳಾದರೂ ಏನು ಎನ್ನುವುದನ್ನು ಈಗ ತಿಳಿಯೋಣ ಸ್ನೇಹಿತರೆ. ಪ್ರತಿಯೊಂದು ಹಿಂದೂ ಮನೆಯಲ್ಲೂ ತಾವು ನಂಬಿಕೊಂಡು ಬಂದ ಕುಲದೇವರನ್ನು ಪೂಜಿಸುವ ಸಂಪ್ರದಾಯವಿದೆ. ಅನೇಕ ಜನರು ಪ್ರತಿನಿತ್ಯ ಕೂಡ ಕುಲದೇವರನ್ನು ಪೂಜಿಸುತ್ತಾರೆ. ಕುಲದೇವರ ಪೂಜೆಯಲ್ಲಿ ನಾವು ಕೆಲವೊಂದು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಕುಲದೇವರ ಪೂಜೆಯಲ್ಲಿ ನಾವು ಏನು ಮಾಡಬೇಕು, ಕುಲದೇವರ ಪೂಜೆಯಲ್ಲಿ ನಾವು ಏನು ಮಾಡಬಾರದು ಎಂದು ತಿಳಿದಿರಬೇಕು.
ಸ್ನೇಹಿತರೆ, ಪ್ರತಿಯೊಂದು ಸಮಾಜ ಮತ್ತು ಕುಟುಂಬವು ಕುಲದೇವರು ಮತ್ತು ಕುಲದೇವತೆಯನ್ನು ಹೊಂದಿರುತ್ತವೆ. ಹಲವಾರು ಸಾವಿರ ವರ್ಷಗಳಿಂದ ಜನರು ತಮ್ಮ ಕುಲದೇವತೆಯನ್ನು ಪೂಜಿಸಿಕೊಂಡು ಬಂದಿರುತ್ತಾರೆ. ಮನೆಯಲ್ಲಿ ಮದುವೆಯಾದ ನಂತರ ವಧು ಹೊಸ ಮನೆಗೆ ಬಂದಾಗ ಇಂತಹ ಶುಭ ಸಂದರ್ಭದಲ್ಲಿ ಕುಲದೇವರನ್ನು ಭೇಟಿ ಮಾಡುವುದನ್ನು ನೀವು ನೋಡಿರಬಹುದು. ಅನೇಕ ಜನರು ಕುಲದೇವರನ್ನು ಪ್ರತಿದಿನವೂ ಪೂಜಿಸುತ್ತಾರೆ. ಆದರೆ ನೀವು ಪ್ರತಿದಿನ ಕುಲದೇವರನ್ನು ಪೂಜಿಸುತ್ತಿದ್ದರೆ ನೀವು ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು.
ಸ್ನೇಹಿತರೆ, ಮನೆಯಲ್ಲಿ ಪೂಜೆ ಮಾಡುವುದು ಎಂದರೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹರಡುವುದು ಎಂದರ್ಥ. ಪೂಜೆ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗುವುದಲ್ಲದೆ ಮನೆಯ ಪರಿಸರವು ಚೆನ್ನಾಗಿರುತ್ತದೆ ಎಂಬ ನಂಬಿಕೆ ಇದೆ. ನೀವು ಕುಲದೇವರನ್ನು ಅಥವಾ ಕುಲದೇವತೆಯನ್ನು ಪೂಜಿಸುವುದರ ಜೊತೆಗೆ ನಿಮ್ಮ ಪ್ರಧಾನ ದೇವತೆಯನ್ನು ಸಹ ನೀವು ಸ್ಮರಿಸಬೇಕೆಂದು ತಿಳಿದುಕೊಂಡಿರಬೇಕು. ಸ್ನೇಹಿತರೆ, ಪೂಜೆಯ ಸಮಯದಲ್ಲಿ ವೀಳ್ಯದೆಲೆಯನ್ನು ನಿಮ್ಮ ದೇವರಿಗೆ ಅರ್ಪಿಸಬೇಕು. ಕುಲದೇವರ ಪೂಜೆಯ ಸಮಯದಲ್ಲಿ ವೀಳ್ಯದೆಲೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ನಿಮ್ಮ ಕುಲದೇವತೆಗೆ ನೀವು ವೀಳ್ಯದೆಲೆಯನ್ನು ಅರ್ಪಿಸಿದರೆ ಅದರೊಂದಿಗೆ ವೀಳ್ಯದೆಲೆ, ಲವಂಗ, ಏಲಕ್ಕಿ ಮತ್ತು ಗುಲ್ಕಂದವನ್ನು ಸಹ ಅರ್ಪಿಸಬೇಕು. ಇದು ಕುಲದೇವರನ್ನು ಬಹುಬೇಗ ಸಂತೋಷಪಡಿಸುತ್ತದೆ. ನಿಮ್ಮ ಮನೆಯ ದೇವರ ಮನೆಯಲ್ಲಿ ಪ್ರತಿದಿನ ಕಳಸದಲ್ಲಿ ನೀರನ್ನು ಇರಿಸಿ ಮತ್ತು ಕಳಸದ ಕೆಳಗೆ ರಂಗೋಲಿಯಿಂದ ಸ್ವಸ್ತಿಕ ಚಿಹ್ನೆಯನ್ನು ಬಿಡಿಸಿ. ಪ್ರತಿದಿನ ಸೂರ್ಯ ದೇವರಿಗೆ ನೀರನ್ನು ಅರ್ಪಿಸಿ. ಈ ರೀತಿ ಮಾಡುವುದರಿಂದ ನಿಮ್ಮ ಕುಲದೇವರು ಸಂತುಷ್ಟರಾಗುತ್ತಾರೆ. ಸ್ನೇಹಿತರೆ, ಶಾಂತ ಮನಸ್ಸಿನಿಂದ ಕುಲದೇವರನ್ನು ಧ್ಯಾನಿಸಲು ನಿಮಗೆ ಸಲಹೆ ನೀಡಲಾಗುತ್ತದೆ. ನೀವು ಕುಳಿತಿರುವ ಆಸನವನ್ನು ಗೌರವಿಸಿ ಮತ್ತು ನಿಮ್ಮ ಪಾದಗಳಿಂದ ಆಸನವನ್ನು ಚಲಿಸಬೇಡಿ. ಒಂದು ವೇಳೆ ನಿಮಗೆ ಆಸನವನ್ನು ಸರಿಸುವ ಅವಶ್ಯಕತೆ ಇದ್ದರೆ ಕೈಯಿಂದ ಸರಿಸಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಕುಲದೇವರನ್ನು
ಯಾವ ರೀತಿ ಪೂಜಿಸಬೇಕು ಎನ್ನುವ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.
ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.